ಶಿರಾ ತಾಲೂಕು ಬುಕ್ಕಾಪಟ್ಟಣ ಕೆನರಾ ಬ್ಯಾಂಕ್ ಪಕ್ಕ ಪುಟ್ಟರಾಜುರವರ ನಂದಿನಿ ಪಾರ್ಲರ್ ಉದ್ಘಾಟನೆ ಮಾಡಿದ ಶಾಸಕರಾದ ಸಿಬಿ ಸುರೇಶ್ ಬಾಬು. ಶಿರಾ ಹಾಲು ಒಕ್ಕೂಟದ ನಿರ್ದೇಶಕರಾದ ಎಸ್ಆರ್ ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುಜಾಹಿದ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ದಿವಾಕರ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಮಂಜುನಾಥ್, ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿಯ ಅಧ್ಯಕ್ಷರಾದ ಪುಟ್ಟರಾಜು, ಹಾಲಿನ ಡೈರಿ ಅಧ್ಯಕ್ಷರು ಶಿವಕುಮಾರ್, ದುರ್ಗಾ ಪ್ರಸಾದ್, ನವೀನ್ ಬನ್ನಿನಗರ, ರಂಗನಾಥ್, ಶಾಂತಕುಮಾರ್, ಹೊಸ್ಪಾಳಿಯ ರಂಗನಾಥ್, ಹೆಬ್ಬಾಲ್ ಬಾಬು ಮತ್ತು ಗ್ರಾಮದ ಎಲ್ಲ ಮುಖಂಡರುಗಳು ಹಾಜರಿದ್ದರು.
ಏನು ಬುಕ್ಕಾಪಟ್ಟಣದಲ್ಲಿ ಒಂದು ಕೆಎಂಎಫ್ ಮುಖಾಂತರ ಒಂದು ಕೇಂದ್ರವನ್ನು ನಾವು ಉದ್ಘಾಟನೆ ಮಾಡಿದ್ವಿ. ತುಂಬ ಮನಸ್ಸಿನಿಂದ ಇದನ್ನು ನಾವೆಲ್ಲರೂ ಕೂಡ ಉದ್ಘಾಟನೆ ಮಾಡಿದ್ದೇವೆ. ಖಂಡಿತ ಕೆಎಂಎಫ್ ಬಗ್ಗೆ ಎಲ್ರಿಗೂ ಕೂಡ ಅಪಾರವಾದಂಥ ನಂಬಿಕೆ ಇವತ್ತು ನಮ್ಮ ರಾಜ್ಯ ಅಲ್ಲ, ಇಡೀ ದೇಶದಲ್ಲೇ ಕೂಡ ಬಂದಿರತಕ್ಕಂಥದ್ದು. ಇದು ಒಳ್ಳೆ ಉತ್ತಮವಾದ ಪ್ರಾಡಕ್ಟ್, ಇದರಲ್ಲಿ ಕಲ್ಮಶ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆ ಕೆಎಂಎಫ್ ಸಂಸ್ಥೆ ಉತ್ತಮ ರೀತಿಯಲ್ಲಿ ಹಲವಾರು ಬೈ ಪ್ರಾಡಕ್ಟ್ಸ್ಗಳನ್ನ ಮಾಡೋದ್ರ ಮುಖಾಂತರ ಜನಗಳಿಗೆ ಇವತ್ತು ಕೋವಾ ಇರ್ಬೋದು, ಮತ್ತು ಹಾಲು ಇರ್ಬೋದು, ಮತ್ತು ಚೀಸ್ ಇರ್ಬೋದು, ಎಲ್ಲ ಥರನೂ 170 ಬೈ ಪ್ರಾಡಕ್ಟ್ಸ್ನ ಮಾಡಿ ಇವತ್ತು ಜನಗಳಿಗೆ ಕೊಡುವಂಥ ಕೆಲಸ ಮಾಡ್ತಾಯಿದೆ. ಅದರಲ್ಲಿ ನಮಗೆ ನಂಬಿಕೆಯಾಗಿ ಇವತ್ತು ತಿರುಪತಿ ಗೌಡ್ರು ಹೇಳಿದ ರೀತಿಯಲ್ಲಿ ತಿರುಪತಿಗೆ ಎಲ್ಲ ಕಡೆಯೂ ಕೂಡ ಇವತ್ತು ನಮ್ಮ ತುಪ್ಪ ಎಲ್ಲ ಹೋಗ್ತಾ ಇರ್ತಕ್ಕಂಥದ್ದು ಸಹ ನೋಡ್ತಾ ಇದ್ದೀವಿ. ಒಂದು ನಾನು ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ದಯಮಾಡಿ ನೀವು ನಮ್ಮ ಪ್ರಾಡಕ್ಟ್ನ, ನಮ್ಮ ದೇಸಿ ಪ್ರಾಡಕ್ಟ್ ಏನಿದೆ ಅದನ್ನು ಬೈಪಾಸ್ ಮಾಡಲಿಕ್ಕೆ ಹೋಗ್ಕೂಡ್ದು. ನೀವು ಬೇರೆದಕ್ಕೆ ಉತ್ತೇಜನ ಕೊಡಲಿಕ್ಕೆ ಏನು ಹೋಗ್ತಾ ಇದ್ದೀರಿ, ಅದು ಖಂಡಿತ ನಮ್ಮ ರೈತರು ಯಾರೂ ಕೂಡ ಒಪ್ಪಲ್ಲ. ನಮ್ಮ ಕೆಎಂಎಫ್ನೇ ನೀವೆಲ್ಲರೂ ಕೂಡ ಸರ್ಕಾರದ ವತಿಯಿಂದ ನೀವು ಇದನ್ನು ಸರಬರಾಜು ಮಾಡಲಿಕ್ಕೆ ನೀವು ಪ್ರೋತ್ಸಾಹ ಕೊಡಬೇಕು. ಬಿಟ್ಟರೆ ಬೇರೆ ಬೇರೆ ಅಮೂಲು ಮತ್ತೊಂದಕ್ಕೂ ನೀವು ಕೊಡಬೇಡಿ. ಅವ್ರು ಕಾಂಪಿಟೇಷನ್ ಮಾಡಲಿ ನಮ್ಮ ಮೇಲೆ, ನಮ್ಮ ರಾಜ್ಯದ ಪ್ರಾಡಕ್ಟ್ ಮೇಲೆ ಮಾಡಲಿ, ಅದಕ್ಕೆ ನಾವು ತಕ್ಕಂತೆ ನಾವು ಕಾಂಪೀಟ್ ಮಾಡ್ತೇವೆ. ಬಟ್ ಸರ್ಕಾರದ ವತಿಯಿಂದ ಇವತ್ತು ನೀವು ನೋಡಿದಿರಿ, ನೀವು ಯಾರ್ಯಾರನ್ನೋ ಕರ್ಕೊಂಬಂದು ಅಲ್ಲಿ ಏನು ಇದನ್ನು ಮಾಡಿಸ್ಲಿಕ್ಕೆ ಹೊರಟಿದ್ದೀರಿ, ಅದನ್ನು ಪ್ರಾಡಕ್ಟ್ನ ಇದನ್ನು ನಮ್ಮ ಹಿಂದೆ ಪುನೀತ್ ರಾಜ್ಕುಮಾರ್ ಅವರೇ ಇದನ್ನು ಏನೂ ದುಡ್ಡು ತೊಗೊಳ್ದಲ್ಲೇ ಈ ಒಂದು ಏನಂತೀವಿ ಅದಕ್ಕೆ, ರಾಯಭಾರಿಯಾಗಿ ನಿಂತ್ಕೊಂಡು ಇವತ್ತು ಈ ಪ್ರಾಡಕ್ಟ್ನ ಪ್ರೋತ್ಸಾಹ ನೀಡಿದಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ದರಿಂದ ನೀವು ಬೇರೆ ಯಾವುದೇ ಒಂದು ಪ್ರಾಡಕ್ಟ್ಗೆ ದಯಮಾಡಿ ಸರ್ಕಾರದ ವತಿಯಿಂದ ಅನುಮೋದನೆ ಕೊಡಬಾರ್ದು ಅಂತ ನನ್ನ ಒತ್ತಾಯ.
ಬುಕ್ಕಾಪಟ್ಟಣ ಗ್ರಾಮದಲ್ಲಿ ಇವತ್ತು ನಮ್ಮ ನಂದಿನಿ ಒಂದು ಕ್ಷೀರಮಳಿಗೆಯನ್ನು ಮಾನ್ಯ ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ನಾಯಕರು ಆಗಿರ್ತಕ್ಕಂಥ ಸುರೇಶ್ ಬಾಬಣ್ಣನವರು ಇವತ್ತು ಇದನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ.
ಈಗಾಗಲೇ ಇದು ಬುಕ್ಕಾಪಟ್ಟಣ ಒಂದು ಹೋಬಳಿ ಕೇಂದ್ರದಲ್ಲಿ ಎರಡನೇ ಒಂದು ನಮ್ಮದು ಮಾರಾಟ ಮಳಿಗೆ ಇವತ್ತು ಪ್ರಾರಂಭ ಆಗಿದೆ. ಇವತ್ತು ಭಾಳಷ್ಟು ಜನ ಇವತ್ತು ನಂದಿನಿ ಬ್ರ್ಯಾಂಡ್ಗೆ ತುಂಬಾ ಇವತ್ತು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಯಾರೇ ಉಪಯೋಗಿಸ್ತಕ್ಕಂಥ ಗ್ರಾಹಕರಿಗೂ ಕೂಡ ಒಂದು ನಂಬಿಕೆಗೆ ಅರ್ಹವಾಗಿರ್ತಕ್ಕಂಥ ಒಂದು ಇದೊಂದು ಆಹಾರ. ಅದರಿಂದ ಇದರಲ್ಲಿ ಯಾವುದೇ ಕೆಮಿಕಲ್ ಆಗಲಿ ಮತ್ತು ಯಾವುದೇ ಬೇರೆ ಪ್ರಾಡಕ್ಟ್ಗಳನ್ನು ಬೆರೆಸ್ದಲೇ ಇದು ಶುದ್ಧವಾಗಿರ್ತಕ್ಕಂಥ ರೈತರಿಂದ ನೇರವಾಗಿ ಉತ್ಪಾದನೆಯಾಗಿ ಅದರಿಂದ ಬರ್ತಕ್ಕಂಥ ಉತ್ಪನ್ನಗಳನ್ನು ಇವತ್ತು ಈ ಒಂದು ಗ್ರಾಮದಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ಹೆಚ್ಚಿನ ಒತ್ತನ್ನು ಮತ್ತು ಒತ್ತಡವನ್ನು ನಮ್ಮ ಗ್ರಾಹಕರು ಇವತ್ತು ಕೊಡ್ತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ಇವತ್ತು ಮಾರಾಟ ಈ ಒಂದು ಹೋಬಳಿ ಕೇಂದ್ರದಲ್ಲಿ ಇವತ್ತು ಆಗ್ತಾ ಇದೆ. ಯಾಕೆಂದರೆ ನಂದಿನಿ ಅಂದ ತಕ್ಷಣ ಎಲ್ಲರಲ್ಲೂ ಕೂಡ ಇದು ನಮ್ಮ ರೈತರ ಬ್ರ್ಯಾಂಡು, ನಮ್ಮ ರೈತರ ಒಂದು ಉತ್ಪನ್ನಗಳಿಗೆ ನಾವು ಮಾರಾಟವನ್ನು ಮಾಡಿದಾಗ ಅವ್ರಿಗೆ ಹೆಚ್ಚಿನ ಒಂದು ಬೆಲೆ ಸಿಗೋದಕ್ಕೆ ಸಾಧ್ಯ ಆಗ್ತದೆ ಎಂಬ ಒಂದು ಕಲ್ಪನೆಯನ್ನು ನಮ್ಮ ಎಲ್ಲ ಗ್ರಾಹಕರು ಇವತ್ತು ಇಟ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಬಾಬಣ್ಣನವರು ಇವತ್ತು ಬಂದು ಇದನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಯಾಕೆಂದರೆ ಈಗ ನಾವಾಗಲೇ ನಂದಿನಿ ಮಾರಾಟ ಜಾಲವನ್ನು ಹೆಚ್ಚು ವಿಸ್ತರಣೆಯನ್ನು ಮಾಡ್ತಾ ಇದ್ದೀವಿ. ನಾವಿಲ್ಲಿ ಬಾಂಬೆನಲ್ಲೂ ಕೂಡ ಇವತ್ತು ನಂದಿನಿ ಒಂದು ಮಾರಾಟ, ಹಾಲಿನ ಮಾರಾಟವನ್ನು ಮಾಡ್ತಾ ಇದ್ದೀವಿ. ಸುಮಾರು 2.5 ಲಕ್ಷ ಲೀಟ್ರು ಪ್ರತಿದಿನ ಇವತ್ತು ಬಾಂಬೆ ಮಾರುಕಟ್ಟೆಯಲ್ಲಿ ಮಾರಾಟ ಆಗ್ತಾ ಇದೆ. ಅದೇ ರೀತಿ ಹೈದರಾಬಾದಿನಲ್ಲಿ ಮಾರುಕಟ್ಟೆ ಆಗ್ತಾ ಇದೆ. ಮತ್ತು ಜಮ್ಮು ಕಾಶ್ಮೀರದಲ್ಲಿ ಇವತ್ತು ನಮ್ಮ ಹಾಲನ್ನು ಅಲ್ಲಿನ ಸೈನಿಕರಿಗೆ ಇವತ್ತು ಪ್ರತಿನಿತ್ಯ 20,000 ಲೀಟ್ರ್ನ ಹಾಲನ್ನು ಇವತ್ತು ಅಲ್ಲಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಏನು ಒಂದು ಧಾರ್ಮಿಕ ಕೇಂದ್ರ ಆಗಿರ್ತಕ್ಕಂಥ ನಮ್ಮ ತಿರುಪತಿಗೆ ಇವತ್ತು ಪ್ರತಿದಿನ ತುಪ್ಪವನ್ನು ನಾವು ಅಲ್ಲಿಗೆ ಸರಬರಾಜು ಮಾಡ್ತಾ ಇದ್ದೀವಿ. ಒಟ್ಟಾರೆ ಇವತ್ತು ಏನು ನಂದಿನಿ ಬ್ರ್ಯಾಂಡು ಇಡೀ ವಿಶ್ವದಲ್ಲೇ ಒಂದು ರೀತಿ ಈಗಾಗಲೇ ಅಮೂಲ್ನ ಬೀಟ್ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ನಮ್ಮ ನಂದಿನಿ ಇವತ್ತು ಪಡ್ಕೊಂಡಿದೆ. ಇದು ನಮ್ಮೆಲ್ಲರ ರೈತರ ಶ್ರಮ ಅಂತ ಹೇಳ್ಬೋದು. ಇವತ್ತು ನಂದಿನಿ ನಮ್ಮ ರೈತರ ಶ್ರಮ, ನಮ್ಮ ರೈತರ ಒಂದು ಸಹಕಾರ ಕೇಂದ್ರದಿಂದ ನಿರ್ಮಿತವಾಗಿರ್ತಕ್ಕಂಥದ್ದು. ಅದಕ್ಕೆ ನಮ್ಮ ರೈತರ ಇದನ್ನು ಹೆಚ್ಚು ಉತ್ತೇಜನ ಕೊಟ್ಟು ಇದನ್ನು ಇವತ್ತು ಈ ಮಾರಾಟ ಆಗೋದಕ್ಕೆ ಅವರು ಸಹಕಾರಿಯಾಗಿದ್ದಾರೆ. ನಾನೆಲ್ಲ ರೈತ ಬಾಂಧವರಿಗೆ, ನಮ್ಮ ಉತ್ಪಾದಕರಿಗೆ ನಾನು ಈ ಮೂಲಕ ಅಭಿನಂದನೆಯನ್ನು ಸಲ್ಲಿಸಿ, ಈಗ ಈ ಮಳಿಗೆ ಯಶಸ್ವಿಯಾಗಲಿ, ಇದರಿಂದ ಸಾಕಷ್ಟು ಅವ್ರಿಗೆ ಲಾಭ ಆಗಲಿ, ಮತ್ತು ಗ್ರಾಹಕರಿಗೂ ಕೂಡ ಇದರಿಂದ ಉತ್ತಮ ಆಗ್ತಕ್ಕಂಥ, ಅವರಿಗೆ ಅವ್ರು ಕೇಳ್ತಕ್ಕಂಥ ಪದಾರ್ಥಗಳನ್ನು ಪೂರೈಸ್ತಕ್ಕಂಥ ಈ ಒಂದು ಮಳಿಗೆ ಎಲ್ರಿಗೂ ಕೂಡ ಅವ್ರ ಬೇಡಿಕೆಯನ್ನು ಈಡೇರಿಸ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ.